ವಿಷಯಕ್ಕೆ ಬರಬೇಕು ಅಂತಂದ್ರೆ ನಮ್ಮ ಜನಕ್ಕೆ ಶ್ರೀ ಗುರು ಬಸವಲಿಂಗಾಯ ಎದಕ್ಕೆ ಅನ್ಬೇಕನ್ನೋದೊಂದು ಗೊತ್ತಾಗಬೇಕು. ಎರಡನೆಯದಾಗಿ ನಮ್ಮ ತತ್ವ ಅಡಿಪಾಯ ಎದ್ರ ಮೇಲೆ ನಿಂತಿದೆ. ಈ ದೇಶ, ಈ ಜಗತ್ತಿನಲ್ಲಿ ಇಸ್ಲಾಂ ಧರ್ಮ ಇದೆ, ಹೌದಾ?
ಹೌದು.
ಕ್ರಿಶ್ಚಿಯಾನಿಟಿ ಇದೆ, ಸಿಖ್ ಧರ್ಮ ಇದೆ, ಜೈನ ಧರ್ಮ ಇದೆ, ಮತ್ತೆ ಬೌದ್ಧ ಧರ್ಮ ಇದೆ, ವೈದಿಕ ಧರ್ಮನೂ ಇದೆ.
ಹೌದು. ಬೌದ್ಧ.
ಈಗ ಅದು ಹಿಂದೂ ಅಂತ ಕರೀತಾ ಇದ್ದಾರೆ ಅಷ್ಟೆ. ಇವೆಲ್ಲನೂ ಒಂದೇನಾ?
ಇಲ್ಲ.
ಬೇರೆ ಅಂದ್ರೆ ಯಾವ ರೀತಿ ಬೇರೆ ಇದೆ ಅದು ಗೊತ್ತಾಗ್ಬೇಕಲ್ಲ. ಅದು ಗೊತ್ತಾದಾಗ ನಾವೇನ್ ಮಾಡ್ತೀವಿ ಅಂದ್ರೆ ನಾಳೆ ನಮ್ಗೆ ಇನ್ನೂ ಅದ್ರ ಮೇಲೆ ಒಂದು ಅದರ ನಿಜ ದರ್ಶನ ಗೊತ್ತಾಗ್ತಾವ, ಇದು ಹಿಂಗಿದೆ, ಇದು ಹಿಂಗಿದೆ. ನಾವು ಒಂದು ಬೆಸ್ಟ್ ಒಂದು ಚಿಕ್ಕ ಉದಾಹರಣೆ ಮುಖಾಂತರ ಹೇಳ್ತೀನಿ. ನೀವು ಮನ್ಯಾಗ ಚಹಾ ಮಾಡ್ತೀವಿ. ಚಹಾ ಮಾಡ್ಬೇಕಾದ್ರೆ ಏನ್ ಬೇಕ್ರಿ? ಮೂರು ವಸ್ತು ಬೇಕು.
ನೀರು, ಬೆಲ್ಲ.
ಹಾ ಆಯ್ತು ಸರಿ, ಹಾಲು, ಸಕ್ಕರೆ ಮತ್ತು ಚಹಾ ಪತ್ತಿ, ಚಹಾ ಪುಡಿ, ಇಷ್ಟೇ. ಹಂಗ ಬೆಂಕಿ ಬೊಗಣಿ ಭಾಳ ಬೇಕು, ಹೌದಾ? ನೀರು ಬೇಕು, ಮತ್ತೆ ಸೋರ್ಸೋದು ಬೇಕು, ಅವೆಲ್ಲ ಹಿಡಿದು ಮಾಡೋರು ಸರಿ ಬೇಕು.
ಹಚ್ಚೋರು ಬೆಂಕಿ ಪೊಟ್ಟಣ ಬೇಕು. ಬೆಂಕಿ ಪೊಟ್ಟಣ ಬೇಕು.
ಹ್ಮ್ ಆದರೆ ಅದೆಲ್ಲ ಬಿಟ್ಟು ಮುಖ್ಯ ಮೂರು ಬೇಕು. ಅವು ಇಲ್ಲಿಲ್ಲ ಅಂದ್ರೆ ಇವೆಲ್ಲ ಇದ್ರೂ ವ್ಯರ್ಥನೇ. ಆ ಮೂರು ಯಾವ್ದಂದ್ರೆ ಹಾಲು, ಸಕ್ಕರೆ ಮತ್ತು ಚಹಾ ಪುಡಿ. ಈ ಮೂರು ಹಾಕಿ ಸರಿಯಾಗಿ ಕುದಿಸಿ ಸೋಸಿದಾಗ ಚಹಾ ಆಗ್ತದೆ, ಕುಡಿತೀವಿ ನಾವು. ಹೇಗೆ ಒಂದು ಚಹಾ ಆಗಬೇಕಾದ್ರೆ ಮೂರು ವಸ್ತು ಬೇಕೋ, ಪ್ರತಿ ಧರ್ಮದಲ್ಲಿಯೂ ಮೂರು ವಸ್ತುಗಳಿದ್ದಾವೆ. ಪ್ರತಿ ಧರ್ಮದಲ್ಲಿ, ಇದು ಫಿಲಾಸಫಿಯಲ್ಲಿ ಹೇಳ್ತಾ ಇದ್ದಾರೆ. ಒಂದು ಜಗತ್ತು. ಇವತ್ತು ಇಸ್ಲಾಂ ಧರ್ಮನೇ ಆಗಿರ್ಬೋದು, ಇವತ್ತು ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಇವತ್ತು ವೈದಿಕ ಧರ್ಮ ಆಗಿರ್ಬೋದು, ಇವತ್ತು ಬೌದ್ಧ ಜೈನ ಯಾವುದೇ ಆಗಲಿ, ಎಲ್ಲವೂ ಈ ವಿಶ್ವ, ಈ ಸೃಷ್ಟಿ ಬಗ್ಗೆನೇ ಮಾತಾಡ್ತವೆ. ಒಂದು ಜಗತ್ತು ಅಥವಾ ವಿಶ್ವ ಅನ್ಕೊಳ್ಳಿ. ಎರಡನೇದು ಜೀವಿ, ನಾವು ಜೀವಾತ್ಮಗಳು. ಎರಡನೇದೇನು?
ಜೀವಾತ್ಮ.
ಜೀವಿ. ನಿಮ್ಗೆ ಗೊತ್ತಿರಲಿ ಫಿಲಾಸಫಿ ನಮ್ಗೆ.
ಮೂರು.
ಮೂರನೇದೇನು ಅಂದ್ರೆ ಈಶ್ವರ, ಈಶ. ಈಶ ಅಂದ್ರೆ ದೇವರು, ಸೃಷ್ಟಿಯ ಮಾಡಿದವರು. ಈ ಸದ್ಯ ಅಷ್ಟೇ ತರೋಣ. ಏನ್ ಬೇಕ್ರಿ ಮೂರು ವಸ್ತು ಯಾವುವು? ಒಂದು ಜಗತ್ತು, ನೆನಪು ನೆನಪಾರಬಾರ್ದು ನೀವೆಲ್ಲ. ಒಂದು ಜಗತ್ತು, ಒಂದು ಜೀವಿ, ಒಂದು ಈಶ್ವರ. ಈ ಮೂರು ಸಂಬಂಧಗಳನ್ನು ತಿಳಿಸಿಕೊಡುವುದೇ ಧರ್ಮ. ಯಾವುದೇ ಧರ್ಮ ಆಗಲಿ ಮೂರು ಸಂಬಂಧಗಳನ್ನು ಕಲಿಸ್ಕೊಡ್ತಾವೆ.
ಆದರೆ ಇದರಲ್ಲಿ ವ್ಯತ್ಯಾಸ ಏನು? ವೈದಿಕ ಧರ್ಮ ಅಂದ್ರೆ ಈಗೇನಂದ್ರೆ ಹಿಂದೂ ಧರ್ಮ ಅಂತ ಏನು ಕರಿತೀವಿ, ಈ ನಾಲ್ಕು ವೇದಗಳು, ಆಗಮಗಳು, ಬ್ರಹ್ಮಸೂತ್ರ, ಭಗವದ್ಗೀತೆ, ಉಪನಿಷತ್ತುಗಳು, ಇವೆಲ್ಲ ಏನ್ ಹೇಳ್ತವೆ? ಉಪನಿಷತ್ತು ಮತ್ತು ಅದರಲ್ಲಿ ಬೇರೆ ಇದೆ. ಈ ಷಡುದರ್ಶನ ಆಗಲಿ ಏನ್ ಹೇಳ್ತದಂದ್ರೆ, ಈ ವೈದಿಕ ಧರ್ಮದಲ್ಲಿ ಕೇಂದ್ರ ಬಿಂದು ಯಾರು ಅಂದ್ರೆ ಈಶ್ವರ ದೇವರು. ವೈದಿಕ ಧರ್ಮದ ಕೇಂದ್ರ ಬಿಂದು ಯಾರು? ಈಶ್ವರ. ಇಸ್ಲಾಂ ಧರ್ಮದ ಕೇಂದ್ರ ಬಿಂದು ಯಾರು? ಈಶ್ವರ. ಅಂದ್ರೆ ಅಲ್ಲ ಅಂತ ಕರೀತಾರ. ಇಲ್ಲಿ ವೈದಿಕ ಧರ್ಮದಲ್ಲಿ ಆತಗ ಪರಬ್ರಹ್ಮ ಅಂತ ಕರೀತಾರೆ. ಕ್ರಿಶ್ಚಿಯಾನಿಟಿಯಲ್ಲಿ ಗಾಡ್, ಈಶ್ವರ. ಅಲ್ಲಿ ಈಶ್ವರ ಕೇಂದ್ರ ಬಿಂದು. ಲಿಂಗಾಯತ ಧರ್ಮದಲ್ಲಿ ಲಿಂಗಾಯತ ಧರ್ಮವು ಜಗತ್ತಿನ ಬಗ್ಗೆ ಮಾತಾಡ್ತದೆ, ಈಶ್ವರನ ಬಗ್ಗೆ ಮಾತಾಡ್ತದೆ, ಜೀವಿಯ ಬಗ್ಗೆ ಮಾತಾಡ್ತದೆ. ಈ ಮೂರು ಸಂಬಂಧವನ್ನು ತಿಳಿಸ್ಕೊಡ್ತದೆ. ಅದಕ್ಕೆ ಲಿಂಗ ಅಂಗ ಸಾಮರಸ್ಯ. ಯಾಕೆಂದ್ರೆ ಸಂಬಂಧ ಇದೆ ಅಂತ ಸಾಮರಸ್ಯ ಆಗ್ತಾ ಇದೆ ಅಲ್ಲ. ಲಿಂಗ ಮತ್ತು ಅಂಗದ ಸಂಬಂಧ ಇದೆ ಅಂತಾನೆ ಸಾಮರಸ್ಯ ಆಗ್ತೀವಿ, ಐಕ್ಯ ಆಗ್ತೀವಿ, ಎಲ್ಲ ಆಗ್ತಾ ಇದೆ. ಅಲ್ಲಿ ದೇವರ ಕೇಂದ್ರ ಬಿಂದು ಆದ್ರೆ ಇಲ್ಲಿ ಯಾವುದು? ಜಗತ್ತು, ಈಶ ಮತ್ತು ಜೀವಿಗಳಲ್ಲಿ ಅಲ್ಲಿ ದೇವರ ಕೇಂದ್ರ ಬಿಂದು ಆದ್ರೆ ಇಲ್ಲಿ ಜೀವಿಗಳೇ ಕೇಂದ್ರ ಬಿಂದು. ಇಲ್ಲಿ ಯಾರು? ಅಲ್ಲಿ ದೇವರು ಪ್ರಾಮಿನೆಂಟ್ ರೋಲ್, ದೇವರು ಕೇಂದ್ರ ಬಿಂದು ಆದ್ರೆ ಇಲ್ಲಿ ನಾವು ನೀವುಗಳೆಲ್ಲ ಕೇಂದ್ರ ಬಿಂದು. ಅಲ್ಲಿ ದೇವರಿಗಾಗಿ ಧರ್ಮ ಇದ್ದರೆ ಇದು ಧರ್ಮ ನಮಗಾಗಿ ಇದೆ. ವ್ಯತ್ಯಾಸ ಬಹಳ ಇದೆ. ಅಲ್ಲಿ ದೇವರಿಗಾಗಿ ಧರ್ಮ ಇದ್ದರೆ ಇಲ್ಲಿ ಧರ್ಮ ಯಾರಿಗಾಗಿ ಇದೆ? ನಮಗಾಗಿ. ಅದಕ್ಕೆ ಅಷ್ಟಾವರಣ ಪ್ರತಿಯೊಂದು ನಮ್ಮಲ್ಲೇ ಮಾಡಿ ಎಲ್ಲ ಮುಖಾಂತರ ಒಂದು ಇದೆ. ಅದನ್ನ ಒಯ್ದು ಇವಾಗ ಬೇರೆ ಪರಂಪರೆಗೆ ತಂದಿಟ್ಟಿದ್ದಾರೆ. ಅದಕ್ಕೆ ಪಾದೋದಕ ತಗೊಳ್ಬೇಕಾದ್ರೆ ಜಂಗಮ ಮೂರ್ತಿ ಅಂತ ಮಾಡಿ ಅವ್ನ ಪಾದ ಇಟ್ಕೊಂಡು ಪೂಜೆ ಮಾಡ್ತೀವಿ. ಅಂದ್ರೆ ಎದಕ್ಕೆ ಮಾಡ್ತೀವಿ ಅಂದ್ರೆ ದೇವ್ರ ಮುಖ ಫೋಟೋ ಗಿಟೋ ಇಡೋದಿಲ್ಲ, ನಾವು ಮೂರ್ತಿ ಇಡೋದಿಲ್ಲ. ಅಂದ್ರೆ ಜೀವಿಯನ್ನ ಒಂದು ಜಂಗಮ ಸ್ವರೂಪವನ್ನ ಇಟ್ಟು ಮಾಡುವಂತ ಒಂದು ಸಾಂಕೇತಿಕವಾಗಿ ನಾವು ಮಾಡ್ತಾ ಇದ್ದೀವಿ ಅದನ್ನು. ಆದ್ರೆ ಅದನ್ನು ಪಾದ ಪೂಜೆ ಅಂತ ಮಾಡಿ ಅದಕ್ಕೊಂದು ಮಂತ್ರ ಇಂಕ ಏನು ಮಾಡಿ ಪಾದ ಇಟ್ಟರೆ ಚೆನ್ನಾಗಿ ಇಂಥವೆಲ್ಲ ಏನು ತೆಗೆದು ಮೂಢನಂಬಿಕೆಗಳು ಹಾಕಿಬಿಟ್ರು. ಅದು ಬೇರೆ ಪ್ರಶ್ನೆ. ಈ ಇಳಕಲ್ ಮಹಾಂತ ಸ್ವಾಮಿಗಳು ಮೊನ್ನೆ ನೋಡಿದ್ವಿ, ಕುಂತಿದ್ದಾರೆ ಪಾದ ಪೂಜೆ ಮಾಡ್ತಾ. ಅಂದ್ರೆ ಅಲ್ಲಿ ಏನು ಅರ್ಥ ನಾವು ತೋರಿಸ್ತಾ ಇದೀವಿ ಅಂತಂದ್ರೆ, ನಮ್ಗೆ ದೇವರು ಆ ಗುಡಿಯಲ್ಲಿರುವ ಮೂರ್ತಿ ದೇವರಲ್ಲ, ನಮಗೆ ಆ ಜೀವಿಯೇ ದೇವರು ಅನ್ನೋದು ತೋರ್ಸೋಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ.
ಇದು ಬಹಳ ಮುಖ್ಯ. ಅದು ದೇವಪರ ಧರ್ಮ. ಅದೇನ್ರಿ ಅದು? ದೇವಪರ ಧರ್ಮ. ಇಲ್ಲಿ ಜೀವಪರ ಧರ್ಮ ಇದು. ಅಲ್ಲಿ ನೀವು ಮಾಡಬೇಕು, ಸಾಧನೆ ಮಾಡಬೇಕು. ಸಾಧನೆ ಮಾಡಿದಾಗ ಏನಂತಾರೆ? ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ ಅಂತ ಹೇಳಿ ಪದವಿಗಳು ಸಿಗ್ತಾವ ಸತ್ತ ಮೇಲೆ. ಅಲ್ಲಿ ದೇವರ ಹತ್ರ ಹೋಗಕ್ಕೆ ಇಡೀ ಜೀವನ ಅವನಿಗೋಸ್ಕರ ಕಳೆಯೋದು ನಾವು. ಅವನಿಗೋಸ್ಕರ ಸಾಧನೆ ಮಾಡೋದು, ಪುಣ್ಯ ಬರ್ಲಿ, ಪುಣ್ಯ ಬರ್ಲಿ, ಪುಣ್ಯಕ್ಕೋಸ್ಕರ. ಈಗ ನಾವು ಯಾವ್ದೋ ಒಂದು.